Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕ್ರಿಕೆಟ್ ಜನಕ ಇಂಗ್ಲೆಂಡ್ ತಂಡವನ್ನ ಮಣಿಸಿದೆ ಕ್ರಿಕೆಟ್ ಶಿಶು Afghanistan ತಂಡ. ಆಂಗ್ಲರನ್ನ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಿಂದಲೇ ಹೊರದಬ್ಬಿದೆ. Afghanistan ದ ಸಿಂಹದ ಮರಿ Zadran ಅಬ್ಬರದ ಬ್ಯಾಟಿಂಗ್ಗೆ ಆಂಗ್ಲರು ಧೂಳಿಪಟವಾಗಿದ್ದಾರೆ.
ಇಂಗ್ಲೆಂಡ್ ವಿರುದ್ಧ ರಣರೋಚಕ ಗೆಲುವು ದಾಖಲಿಸಿದ Afghanistan. ಕ್ರಿಕೆಟ್ ಶಿಶು ಅಫ್ಘಾನ್ ವಿರುದ್ಧ ಸೋತ ಇಂಗ್ಲೆಂಡ್ ಟೂರ್ನಿಯಿಂದ ಹೊರಕ್ಕೆ. ಒಬ್ಬರು ಕ್ರಿಕೆಟ್ ಜನಕರು, ಮತ್ತೊಬ್ಬರು ಕ್ರಿಕೆಟ್ ಶಿಶುಗಳು. ಇವರಿಬ್ಬರ ನಡುವೆ ನಡೆದ ಚಾಂಪಿಯನ್ಸ್ ಟ್ರೋಫಿ ಸಂಗ್ರಾಮದಲ್ಲಿ ಕ್ರಿಕೆಟ್ ಜನಕ ಇಂಗ್ಲೆಂಡ್ ತಂಡವನ್ನೇ ಕ್ರಿಕೆಟ್ ಶಿಶು Afghanistan ತಂಡ ರೋಚಕವಾಗಿ ಮಣಿಸಿದೆ. ಈ ರಣರೋಚಕ do or die ಮ್ಯಾಚ್ನಲ್ಲಿ ಸೋಲುಂಡ ಆಂಗ್ಲ ಪಡೆ ಚಾಂಪಿಯನ್ಸ್ ಟ್ರೋಫಿಯ ಟೂರ್ನಿಯಿಂದಲೇ ಹೊರಬಿದ್ದಿದೆ. Afghanistan ನೀಡಿದ್ದ ಮುನ್ನೂರ ಇಪ್ಪತ್ತೈದು ರನ್ಗಳ ಗುರಿ ಬೆನ್ನತ್ತಲಾಗದೆ ಇಂಗ್ಲೆಂಡ್ ಮುನ್ನೂರ ಹದಿನೇಳು ರನ್ಗೆ ಸರ್ವಪತನವಾಗಿದೆ. ಕೊನೆ ಓವರ್ವರೆಗೂ ಕಾತರತೆ ಹೆಚ್ಚಿದ್ದ ಪಂದ್ಯದಲ್ಲಿ ಅಫ್ಘಾನ್ ತಂಡ ಎಂಟು ವಿಕೆಟ್ಗಳ ಅಂತರದಲ್ಲಿ ಗೆದ್ದು ಪಿಕ್ಚರ್ ಅಭಿ ಬಾಕಿ ಹೈ ಅನ್ನೋ ಸುಳಿವು ಕೊಟ್ಟಿದೆ. ಮುನ್ನೂರ ಇಪ್ಪತ್ತೈದು ರನ್ ಪೇರಿಸಿ ಹೊಸ ದಾಖಲೆ ಬರೆದ Afghanistan. ಇಂಗ್ಲೆಂಡ್ ವಿರುದ್ಧ ನೂರ ಎಪ್ಪತ್ತೇಳು ರನ್ ಸಿಡಿಸಿ Ibrahim Zadran ಚರಿತ್ರೆ. ಚಾಂಪಿಯನ್ಸ್ ಟ್ರೋಫಿ ಇತಿಹಾಸದಲ್ಲೇ Afghanistan ತಂಡ ಇದೇ ಮೊದಲ ಬಾರಿಗೆ ಮುನ್ನೂರ ಇಪ್ಪತ್ತೈದು ರನ್ ಪೇರಿಸಿ ದಾಖಲೆ ಬರೆದಿದ್ರೆ, Afghanistan ತಂಡದ ಆರಂಭಿಕ ಬ್ಯಾಟ್ಸ್ಮನ್ Ibrahim Zadran ನಿನ್ನೆ ಚಾಂಪಿಯನ್ಸ್ ಟ್ರೋಫಿಯ ಇತಿಹಾಸದಲ್ಲೇ ಹೊಸ ಮೈಲಿಗಲ್ಲು ನೆಟ್ಟಿದ್ದಾರೆ. ಇಪ್ಪತ್ಮೂರು ವರ್ಷದ Ibrahim Zadran ಪಾಕಿಸ್ತಾನದ ರಾವಲ್ಪಿಂಡಿ ಮೈದಾನದಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ಭರ್ಜರಿ ನೂರ ಎಪ್ಪತ್ತೇಳು ರನ್ಗಳ ಬೃಹತ್ ರನ್ ಸಿಡಿಸಿ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. ನೂರ ಎಪ್ಪತ್ತೇಳು ರನ್ಗಳನ್ನು ಸಿಡಿಸಿ ದಾಖಲೆ ಬರೆದಿರೋ Zadran ಇಂಗ್ಲೆಂಡ್ನ ಬೆನ್ ಡಕೆಟ್ ಸಾಧನೆಯನ್ನ ಸರಿಗಟ್ಟಿದ್ದಾರೆ. ಇಂಗ್ಲೆಂಡ್ ತಂಡದ ಬೆನ್ ಡಕೆಟ್ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯಲ್ಲೇ ಆಸ್ಟ್ರೇಲಿಯಾ ವಿರುದ್ಧ ನೂರ ಅರವತ್ತೈದು ರನ್ ಗಳಿಸಿ ದಾಖಲೆ ನಿರ್ಮಿಸಿದ್ರು. ಬ್ಯಾಟ್ಸ್ಮನ್ ನಥನ್ ಆಶ್ಲೆ ಎರಡ್ ಸಾವಿರದ ನಾಲ್ಕರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅಮೆರಿಕ ವಿರುದ್ಧ ಅಜೇಯ ನೂರ ನಲವತ್ತೈದು ರನ್ ಕಲೆ ಹಾಕಿದ್ರು. ಜಿಂಬಾಬ್ವೆ ತಂಡದ ಮಾಜಿ ನಾಯಕ ದಿಗ್ಗಜ ಆಂಡಿ ಫ್ಲವರ್ ಎರಡ್ ಸಾವಿರದ ಎರಡರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನೂರ ನಲವತ್ತೈದು ರನ್ಗಳನ್ನು ಸಿಡಿಸಿ ಅಬ್ಬರಿಸಿದ್ರು. ಇನ್ನು ಟೀಂ ಇಂಡಿಯಾ ಮಾಜಿ ನಾಯಕ ಸೌರವ್ ಗಂಗೂಲಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಅಜೇಯ ನೂರ ನಲವತ್ತೊಂದು ರನ್ ಸಿಡಿಸಿ ಘರ್ಜಿಸಿದ್ರು.
ಇನ್ನು ಇಂಗ್ಲೆಂಡ್ ತಂಡದ ವಿರುದ್ಧ Afghanistan ಎಕ್ಸ್ಪ್ರೆಸ್ Azmatullah Omarzai ಐದು ವಿಕೆಟ್ ಪಡೆದು ಮಿಂಚಿದ್ದಾರೆ. ಕೊನೆ ಓವರ್ನ ನಾಲ್ಕನೇ ಎಸೆತದಲ್ಲಿ Omarzai ಆದಿಲ್ ರಶೀದ್ ವಿಕೆಟ್ ಪಡೀತಾ ಇದ್ದಂತೆ ಅಫ್ಘಾನರ ಸಂಭ್ರಮ ಮುಗಿಲು ಮುಟ್ಟಿತು. ಹೆಗಲ ಮೇಲೆ ಹೊತ್ತು ಇಡೀ ಮೈದಾನ ತುಂಬಾ ಕುಣಿದು ಕುಪ್ಪಳಿಸಿದ್ರು. ಒಟ್ನಲ್ಲಿ ಕ್ರಿಕೆಟ್ ಜನಕ ಇಂಗ್ಲೆಂಡ್ ತಂಡವನ್ನೇ ಟೂರ್ನಿಯಿಂದ ಹೊರಹಾಕಿರೋ ಕ್ರಿಕೆಟ್ ಶಿಶು Afghanistan ತಂಡ ಇತಿಹಾಸ ನಿರ್ಮಿಸಿದೆ. ಈ ಮೂಲಕ ಚಾಂಪಿಯನ್ಸ್ ಸೆಮಿಫೈನಲ್ ಕನಸನ್ನ ಇನ್ನೂ ಜೀವಂತವಾಗಿರಿಸಿಕೊಂಡಿದೆ. Rajesh, Sports Bureau, T V nine.